ಮೊನ್ನೆ ಯಾವ್ದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾ ಅಂತಿತ್ತು. ನಾ ಅಲ್ಲಿ ನೀ ಇಲ್ಲಿ ಮಲಗೋದಾದ ಮನೆಯಲ್ಲಿ, ನಾವಾಡಿದ ಜಾಗ ಮರೆಯಲು ಸಾಧ್ಯ. ನಾ ಅಲ್ಲಿ ನೀ ಇಲ್ಲಿ ಮಲಗೋದಾದ ಮನೆಯಲ್ಲಿ, ಹುಡುಗಾಟಿಯಾದ ಅಲ್ಲ ಅಲ್ಲ, ಮದುವೆ ಆಗ್ಬೇಕಾದ್ರ ನಮ್ಮ ಮಾವ ಒಲ್ಲೆ ಅಂತಾನ. ವಯಸ್ಸು ನಮ್ದು ಕೇಳ್ಬೇಕಲ್ರಿ ಅಂತೀನಿ. ಇಂಥದ್ರೊಳಗ ಗಂಡ ಮಗ್ಲಿಕ್ಕಿದ್ದು ಕೊಂಡೆ ಯಾಕೆ ಮಾಡ್ಕೋದ್ರ ಮಜಾನ ಬ್ಯಾರೆ ಇರ್ತೈತಿ. ಆದ್ರ ನನ್ ಮದ್ವೆ ಆಗಕ್ ನಾವು ಅಲ್ಲಿ ನೀವು ಅಲ್ಲಿ ಅಂದ್ರೆ ಇನ್ನು ಯಾರು ಆಗ್ಲಿ ಅಂತೀನಿ.
ಹೆಂಗದೀಪ ಬೋಸಡಿ ಮಗನ?
ಆರಾಮದನಪ್ಪ ಪಿಂಡ್ರಿ ಮಗನ. ಓ ಹೆಣ್ಮವು ಹೆಣ್ಮವು.
ಚಂದುಳ ಚಲಮಿ ನನ್ನುಡುಗಿ ಮಕ್ಕಳ ಹೈಸ್ಕೂಲ ಸಾಲಿಗೆ ಕೈ ಕೊಟ್ಟು ನಿಲ್ಲವಾರಿಗೆ ಸಿಗತನ ಚಂದನ ಸ್ಮೈಲಿಗೆ ಕಾರಿನ ಎತ್ತಿ ನಂಗ ನಗತಾಳು, ನನ್ನ ನೋಡಿ ನಗತಾಳು. ನಾ ಮುಲ್ಗಿ ನನ್ನ ನಂಬಲಿಲ್ಲ ಹುಡುಗಾರ, ನಾ ಮುಲ್ಗಿ ನನ್ನೂರ ನಂಬಲಿಲ್ಲ ಹುಡುಗಾರ. ನಾ ಬಾಳ ಹಚ್ಚುವಂತಾಕಿ ಪಾದಳಂದ್ರ ಬಲ ದೂರ, ನಾ ಬಾಳ ಹಚ್ಚುವಂತಾಕಿ ಪಾದಳಂದ್ರ ಬಲ.
ಏನೋ ನಿನ್ನ ಸಂಬಂಧ ಕನಸು ಕಂಡು 12 ಕೋಡಿ ಹರಿದದ್ದಾತು. ಇನ್ನು ತಡ ಮಾಡಂಗಿಲ್ಲ. ಸಿಕ್ಕಿ ಅಂದ ಮ್ಯಾಲ ಬಾ. Love me or hate me ಇಲ್ಲ, ಲಾಟ್ಸ್ ಲಾಟ್ಸ್ ಕಿಸ್ ಮೀ.
ಒಳ್ಳ ಒಳ್ಳಪ್ಪ, ಏನು ಸ್ವಂಟು ಯಪ್ಪ ಈಕೆ ಸ್ವಂತ.
ಹೇ, ಬಳಕು ಬಳ್ಳಾಗೈತಿ. ಕೆಲವೊಂದು ಇರ್ತಾವು, ಅವನವ್ನ ಟವರ ಸೊಳಿದಂಗ.
ಹಾಕತೀನಿ ನಾನಾದ್ರೆ ನಿನ್ನ ಕಾಲ.
ಅದನ್ನ ನೋಡಿದ್ರೆ ಇದು ನೆಟ್ಟಗೆ ನಿಂದಿರ್ಬೇಕು. ಎಂತೆಂತ ಮುದುಕರು ನಿಂದಿರ್ತಾವ, ಇದು ನಿಂದ್ರಲ್ಲ.
ಫೇಲ್ ಆತ್ ನೋಡು ಲಸ್ಮೋ, ನೀನು ಮೈಕ್ ಅಂಜಲಿಲ್ಲ, ಇದು ಎಲ್ಲ ವೇಸ್ಟ್ ಆತ್ ನಿಂದು.
ಹಲೋ, ಹೊಳ್ಳಿ ನೋಡವಿ ಮತ್ ನೋಡಿರಲ್ಲ.
ಮನಿ ಮನಿ.
ನಮ್ಮ ಮಾವ ಹಂಗ, ನಮ್ಮ ಮಾವ ಹಿಂಗೈತಿ. ಸನೇಕ್ ಬಂದ್ರ ನಾನು
ಏ, ಏ, ಏ!
ಏನು ಜಳಕಾರ ಮಾಡಿ ಹೋಗುದು ಹೊಗ್ಗಿ ಉಣ್ಲಿ.
ನಾವು ಯಾಕೆ ಮಾಡಕ್ ಹೋಗೋಣ ಜಳಕ?
ಜಳಕ ಮಾಡಿಲ್ಲ. ಹ್ಮ್.
ನಿನಗತ್ ನಾವೇನು ಹೊಲಸಿದೀವಿ? ಹೊಲಸಿದ್ದಾರ ಜಳಕ ಮಾಡೋದು ಸ್ವಾಭಾವಿಕ. ಮನಸ್ಸು ಸ್ವಚ್ಛ ಇದ್ದಾರ ಜಳಕ ಮಾಡಂಗಿಲ್ಲ. ಮನಸ್ಸು ಒಂದ್ ಸ್ವಚ್ಛ ಇದ್ರೆ ಮುಗಿದು ಹೋಗ್ತಾವ.
ಇರ್ಲಿ ಬಿಡು ಮಾಮ. ಪಂಚಮಿ ಜೋಕಲ್ಲಿ
ಕೊನೆನ ಮುರಿದೋಗೈತಿ ನಂದು.
ಆಡೋಣ ಜೋಡಿಲಿ
ಪಾಂಚ ಮುಗಿದು.
ಮಾವ ನೀಲ್ಲರೇ ಹೇಗೆ ಸಾಕಂದ್ರು ಬಿಡಬ್ಯಾಡ ಹೊಳ್ಳಿ ನೆನಸಾದ ನಿನ್ನ.
ನಿಮ್ಮ ಅವ್ನ್ ಬಡಸ್ಕೊಂಡ ಸಾಕಾಗಿ. ಹ್ಞೂ ಮರ, ಅರ್ಧ ಸ್ವರ್ಗಿ ನೋಡಿ, ನೀನು ಅರ್ಥ ಮಾಡ್ಕೊಂಡಿ ನೋಡು.
ಅಲ್ಲ ಯವ್ವ, ನಾ ಎಲ್ಲಿ ಹೋಗ್ಲಿ?
ಎಲ್ಲಿ ಹೋಗಿದ್ದಿ?
ನಿನ್ನ ಹುಡುಕಾಡ್ಕೋತ ಹೋಗಿದ್ನ್ಯಾ. ಮತ್ ನಿಮ್ಮ ಅಪ್ಪರ ನಿನ್ನ ಕೊಟ್ಟು ಮದ್ವಿ ಮಾಡ್ತನತ್ ನಾನು 3 ವರ್ಷ ಆತ್ ಇಲ್ಲೇ ಜಿತ್ತಕ್ಕೆ ಇಟ್ಕೊಂಡ್ಬಿಟ್ಟಾನ. ಬರೀ ಎಮ್ಮಿ ಮೋಸ ಮೇಸುದ ಆತವ್ ನಾವು ಈ
ಮಗ
ಈ ಎಮ್ಮೆ ಕರ್ಗಿ ಯಾವಾಗ ಮೇಸೋದೈತ ನನ್ನ ಕರ್ಮ.
ದಿನ ಕೊಡ್ತೀನಿ ಅಂದಾನ. ನಿಂತಕ್ಕೆ ಏನೈತಿ ಕೊಡ್ತಾನ ಹೇಳ್ತೀನಿ ಅವನ.
ಎಲ್ಲಾರ ತಕೋ ಏನೈತಿ ಅದೈತ.
ಮಂದಿದೆಲ್ಲ ತಿನ್ನಕಿನ ದಿವ್ಸ ಒಂದೊಂದು ಊರು ತಿಂದು ಹೆಂಗ್ ಕಲರ್ ಹೆಂಗ್ ಬದ್ಲಿ ಆಗೈತಿ ನೋಡಿ.
ಸಾವ್ಕಾರ ಮಂದಿ.
ದುಡ್ಕೊಂಡ್ ತಿನ್ನೋದ್ ಕಲಿ, ಬರೇ ಅಲ್ಲಿ ಗನಿ ಊರ ಬಡ್ಡಿ ಹಿಡ್ದಂಗಲ್ಲ. ಅವ್ರು ಹೊಟ್ಟೆ ಉರಿಸ್ತಾರ ಬಿಡ್ರಿ. ಏನ್ ಅವ್ರು ಬಂಗಾರ ಮಾಡ್ಯಾರ, ನಮ್ಮ ಮೈ ತುಂಬ ಹಾಕೊಂಡ್ ಟೇಟಸ್ ಇಡ್ತಾರ. ನಾವು ಹುಡ್ದಾರ ಹಾಕೋತೀವಿ ಅಂತಾವ ಎಲ್ಲ ಬಿಸ್ಬಿಟ್ಟಾರ.
ಹೋಗ, ನಿಂತಕ್ಕೆ ಏನಾಯ್ತದ ಮದ್ವೆ ಹೋಗ.
ಎಲ್ಲಾರ ತಕ ಏನೈತಿ ಅದೈತಿ ನನ್ ತಕೋ.
ಏನದ?
ಎಲ್ಲಾರ ತಕ ಏನಿರ್ತೈತಿ?
ಆಸ್ತಿ ಅಂತಸ್ತು ಕೇಳಿ, ನೀ ಏನ್ ಕೇಳಾಕತ್ತಿ?
ಅದೊಂದು ಬಿಟ್ಟು ಎಲ್ಲ ಐತಿ ನೋಡಿ ನನ್.
ಅದಕ್ಕ ನಾ ಬೇರೆದವನ ಹಾಕಿನಿ.
ಏ ನಿಮ್ಮವ್ರು ಹಾರ್ಟ್ ನೋಡಿ ಪ್ರೀತಿ ಮಾಡ್ರಿ, ಕಿಸೆದನ್ನ ನೋಟ್ ನೋಡಿ ಪ್ರೀತಿ ಮಾಡಬೇಡ್ರಿ. ಬರೀ ದೊಡ್ಡ ದೊಡ್ಡ ನೌಕರಿ ಇದ್ ನಾವು ಬೇಕು, ನಿಮ್ಮವ್ರು ಸಾಹುಕಾರ ಬೇಕು. ನಾವು ಬಡ್ರ ಮಕ್ಳೇನ್ ನಿಂತು ಒಯ್ಕೋಣ ಏನ್ ಎಣ್ಣೆ ತಗೋಣ? ನಾವೇನು ದೇವ್ರು ನಮ್ಮನ್ನು ಸೃಷ್ಟಿ ಮಾಡಿಲ್ಲ, ನಾವೇನು ಒಯ್ಕೋತಿರ್ಗುಣ? ನಿಮ್ಮವನು ಮನಸ್ಸು ಕೊಟ್ಟು ಮದುವೆ ಮಾಡ್ರಿ. ನಮ್ಮಂತ ಹುಡುಗರು ಬಡ್ರ ಮಕ್ಕಳ ಮದುವೆ ಆಗ್ರಿ.
ಹ್ಮ್. ಹಾ.
ಗೌಂಡ್ಯರ ಕೈಯಾಗ ಸಿಮೆಂಟ್ ಕೊಟ್ರ ನಿಮ್ಮನ್ನ ರಾಣಿ ಹಂಗ್ ನೋಡ್ಕೋತೀವಿ ನಾವು.
ಒಬ್ಬ ಒಬ್ಬ ರಾಣಿ ಹೆಂಗ ನೋಡ್ಕೋತಿ ಹೇಳು.
ರಾಣಿ ಹಂಗ ಸಾಕತನ ಜಾನಿನ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ.
ಹೌದಾ? ಆಹಾ.
ಯಾರ ಬಂದರು ಎದುರು ಯಾರ ನಿಂತರು ಕೊಟ್ಟ ಬರ್ತೀನಂತ ನಿನ್ನ ಚಿನ್ನ. ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿ.
That is
20 ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಅಟ್ಟು ಸಸ್ತಾದ ಕಂಡಾಳ 20 ರೂಪಾಯಿಗೆಲ್ಲ ಲವ್ ಮಾಡ್ತೀಯ ನೀ? 50 ರೂಪಾಯಿ ಕೊಟ್ರೆ ಮಾಡ್ಯಾಳ ಏನೋ ಅಂತ.
ಕೆಲಸ ಇಲ್ಲ, ಶೆಡ್ಡಿಗೆ ಬಾ.
ಚಟ್.
ಸಡ್ಡಿಗೆ ಬಾ.
ನಮಗ್ ಮಾಡಕ್ ಕೆಲಸ ಇಲ್ಲ, ಶೆಡ್ಡಿಗೆ ಹೋಗೋಣ ಬಾ. ಶೆಡ್ ಬಾ.
ಅಲ್ಲಿ ಹೋಗಿ ಏನ್ ಮಾಡೋದು?
ಕುಂಟಾಪಿಲ್ಲ ಆಡು, ಕುಂಟಾಪಿಲ್ಲ.
ಆ.
ಕುಂಟಾಪಿಲ್ಲ ಆಡು.
ನಾವೇನೇ ಇದ್ರು ಚಿನ್ಪಾಲಿ.
ಚಿನ್ನಪಾಣಿ ಆದ್ರೆ ಸಡ್ಡಿಗೆ ಬೇಡ, ಮಡ್ಯಾಗ ಹೋಗುನು. ಅಂದ್ರೆ ಕಿವಿ ಬಡ್ತ ಬಡ್ತ.
ಏನು ಏನಿದು?
ಇದು ಪನಿ ಬಿಡೋದ್ನಾಗ ಹಾಕೋ ಸಣ್ಣ ಬಾರಿ ಎಲ್ಲ ಅನುಭವ ಐತೆ ನಿನಗ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಪನಿ ಗಯಾ ಹೋಗ ಒಟ್ಟು ಹ್ಯಾಂಗ್ ಮಾಡ್ಬೇಡ, ಇಟ್ಕೋರು. ಒಂದು ಕತ್ತಿದೆ ಅಂದ್ರೆ ಒಂದು ಕತ್ತಿಲ್ಲ ನೀನು. ಅವೇ ನೀ ನನ್ನ ಮದುವೆ ಹಾಕಿಲ್ಲ, ಹಿಂಗ್ಯಾಕ್ ಮಾಡ್ತೀನಿ?
ಹೇಳಪ್ಪಿ.
ನಾನು ಸೇರೋವಲ್ಲಿ ನಿಮ್ಮ ಅವಿ ವಿಚಾರ ಮಾಡ್ಬೇಡ.
ಅದ ಏನೈತೆ ಅಂತ ಮದುವೆ ಆಗ್ಲಪ್ಪಿ? ಅಪ್ಪಿ ಹೆಸರಾಗೈತಪ್ಪಿ.
ಹಾ, ಅದು ತುಂಬಿ ಮೂರಾಗ ಐತಿ.
ಡಿಲಿವರಿಗೆ ನಾನು ಬರ್ತೀನಿ.
ಹ್ಮ್, ಬಾ, ಮುಂದ್ ಕೂತೀನಿ, ಕಾಲ್ ಕೊಟ್ಟು ಜಗ್ಗಿ.
ಅಣ್ಣ,
ಏನು?
ನಂದು ನೋಡ್ದ.
ನಂದ ನನಗೆ ನೋಡಕ್ ಸುಮ್ ಕುಂದ್ರು ಮಾರ್ರೆ. ನೀ ಏನಾರು ನೋಡಿ ಒಂದು ಇಲ್ಲ, ನೀ ಯಾಕೆ ನೋಡ್ತಿ ಬಿಡು.
ಯಾಕ?
ನೋಡ್ಲಾರ್ದನ ತಂಡಿ ಜ್ವರ ಬಂದ ಎರಡು ಇಂಜೆಕ್ಷನ್ ಮಾಡಿ ಕರ್ಕೊಂಡ್ ಬಂದೀವಿ ನಿನ್ನ. ನಾವು ನೋಡಿದೆ ಅಂದ್ರೆ ಕೋಮಾಕ ಹೋಗ್ಬಿಡ್ತೀನಿ. ಹಂಗೆ ಮಾಡಕ್
ಅಲ್ಲ, ನಾನೇನ್ ಮದುವೆ ಆಗ್ಬೇಕಾ? ನಾವು ಅಲ್ಲಿ, ನಾವು ಅಲ್ಲಿ.
ಹಂಗೆ ಮಾಡಕ್ ಹೋಗ್ಬೇಡ. ಇರೋದೊಂದ ಕರ್ನಾಟಕದಾಗ ಒಂದ ನಂಬರ್ ಒನ್ ಪೀಸ್ ಇದು. ಇದನ್ನ ಕಳ್ಕೊಂಡಿ ನಿಮ್ಮ ಮೌನ್ ಗೊರಲ್ ಎತ್ತೆ ಹೋಗ್ತೀನಿ ನೀನು.
ಓ, ಇದು ಒಂದೈತಿ, ಇದನ್ ಬಿಟ್ರೆ ಏನು ಇಲ್ಲ.
ಒಂದ ಐತಿದ.
ಇಲ್ಲ
ದೀಪಾವಳಿ ಆಫರ್ ಸಿಕ್ಕಂಗೆ ಸಿಕ್ಕತ್ ನಾನು ಪಟ್ನ ಏನಾರು ಮದುವೆ ಆದಿ ನಿಮ್ಮ ಅಪ್ಪನ ಮಾತು ಕೇಳ ಶಾನೆ ಕಕ್ಕಿ ಇರ್ಲಿಲ್ಲ ಅಂದ್ರೆ ಹುಚ್ಚಾಗಿ ಅಮೂಲ್ಯನ ಸಂಬಂಧ ಐಸುನ್ ಸಂಬಂಧ ಗಣೇಶ್ ತಲೆ ಕೆಡಿಸ್ಕೊಂಡಂಗ ನೀ ನನ್ನ ಸಂಬಂಧ ತಲೆ ಕೆಡಿಸ್ಕೊಂಡ್ ಬಸ್ ಸ್ಟ್ಯಾಂಡ್ನಾಗ ಮುಧೋಳ್ ಬಸ್ ಸ್ಟ್ಯಾಂಡ್ನಾಗ ಹಳೆ ಹಾರಿಸ್ಕೊತ ನಾ ಹಿಂಗೆ ಮಾದೇಶ.
ಅಕ್ಕಿನ. ಅಯ್ಯ.
ಹಾ, ಸೇಮ್ ನೋಡ್ತಮ್ಮ, ಇದನ್ನ ಕಾಪಿ ಮಾಡಿ ಇಟ್ಬಿಡು. ಅಲ್ಲಲ್ಲಿ ನನ್ನಂತ ಪ್ರೀತಿ ಮಾಡಿ ಹುಡುಗ ಸಿಗ್ತಾನ ನಿನಗ? ನಿನ್ನ ಸಂಬಂಧ ದೊಡ್ಡ ದೊಡ್ಡ ಕನಸು ಇಟ್ಕೊಂಡ್ ಕೂತನ್ನ.
ಆಗ ಯಾವಾಗ ಹೋಗ, ನಿನ್ನೇನ್ ಮಾಡ್ಲಿ ಹೋಗ.
ಏ, ನಿನ್ನೇನ್ ಮಾಡ್ಲಿ ಅನ್ನಕ್ ಹೋಗ್ಬೇಡ. ಎಲ್ಲಾರು ಪ್ರೀತಿಗೋರ ತಾಜ್ ಮಹಲ್ ಕಟ್ಟಿದಾರ ನೋಡಿ, ಗೋಲ್ ಗುಮ್ಮಟ್ ಕಟ್ಟಿದಾರ ನೋಡಿ.
ಹಾ, ನೀ ಏನ್ ಕಟ್ತಿ?
ನೀ ಹ್ಞೂ ಅಂದ್ ನೋಡು, ನಾಲ್ಕು ಪೈಖಾನೆ ಕಟ್ಬಿಡ್ತೀನಿ.
ಪೈಖಾನಿ ಯಾಕೋ?
ಉಪಯೋಗ ಆಗೋದು ಕಟ್ಬೇಕಾಗ. ಈಗ ತಾಜ್ ಮಹಲ್ ಕಟ್ಟ್ಯಾರ, ಏನ್ ದನ ಕಟ್ಟಕ್ ಬರ್ತಾ ಇಲ್ಲ? ಈಗ ಗೋಳ್ ಗುಮ್ಮಟ್ ಕಟ್ಟ್ಯಾರ, ಹೋಗಿ ಮತ್ತೆ ಮದ್ದಿನ ಬಿಸಿಲ ಮನ್ಕೊಳಕ್ ಬರ್ತಾ ಇಲ್ಲ?
ಇಲ್ಲ ಇಲ್ಲ.
ಅದ ಪೈಖಾನೆ ಕಟ್ಬಿಟ್ನ ಅವ್ರು ಕೂತಾರ ನೆನಸ್ತಾರ. ಯಾವ ಲಸ್ಮೊಂದ್ ಎಟ್ಟರ ದೊಡ್ಡದೈತಿ, ಲಸ್ಮೋ ಎಟ್ಟರ ಹಸುನ್ ಇಟ್ಕೊಂಡ ಆದ್ರ ತೊಳೆದು ಬಳದು ಆಗತ್ತ 15 ದಿವ್ಸಕ್ಕೊಮ್ಮೆ ಮಾಡ್ಕೊತ ಹೋಗ್ಬಿಡ್ಬೇಕು ನೋಡಿ.
ನೀನ
ನೀ ನಾ ಯಾಕೆ ತೊಳಿಲಿ?
ಬರ್ಗೆಟ್ಟಿ ನೀನು.
ನಿಂದು ನಾಷ್ಟಾ ಚಾ ಎಲ್ಲ ಅಲ್ಲೇ ಆತ. ಅಂದ್ರೆ ಅಲ್ಲಿ ರೊಕ್ಕ ಕೊಡ್ತಾರೆ 10 ರೂಪಾಯಿ, ಅದನ್ನ ಇಸ್ಕೊಂಡು ಇದ್ರಿಗೆ ಹೋಟೆಲ್ ಐತಿ, ಅಲ್ಲೇ ಹೊಟ್ಟೆ ತುಂಬ ಊಟ ಮಾಡಿ ಆರಾಮ್ ಬಿಂದಾಸ್ ಇದ್ ಬಿಡ ಅವ್ನು.
ಆಯ್ತು, ನಾ ತೊಳ್ಕೊತಿರ್ತೋ, ನೀ ತಿನ್ಕೋತೀರ. ಆ ಬಂಗಾರ, ನಾ ತೊಳಿತೀನೋ, ನೀ ತಿನ್ಕೋತೀರೋ.
ನೀವು ತಿಂತ ನಾವು ಒಂದು ಟೇಸ್ಟ್ ಮಾಡಿ ನನಗೆ ಕೊಡ್ನಿ.
ಗಿಲಿತೋ ಹೃದಯ ಗಿಲಿತೋ.
ಕೋಪಕ್ಕೆ ಬೀಗ.
ಈಕೆ ಅವನ ಕೈಯಾಗ ಸಿಕ್ಕಂಗಿಲ್ಲ ನೋಡಿ. 2600 ಹಿಡಿಯೋದಲ್ಲ, ಅವನ ಕೈಯಾಗ ಸಿಕ್ಕ. ಅವನ ಕೈಯಾಗ ಸಿಗ ನೀನು ಚೆಲ್ಲಿತ್ತು ಚೆಲ್ಲಿತ್ತು ಮಾಡ್ತಾನ.
ಚೆಲ್ಲಿತ್ತು ಚೆಲ್ಲಿತ್ತು ಏನ ಚೆಲ್ಲುದ?
ನಾಳೆಗೆ ತೋರಿಸ್ತೀನಿ ಗಾಡ್ಯಾಗ ಹೋಗ್ಬೇಕು ನೀನು. ಭಾರಿ ಅವ್ನು ಭೇಟಿ ಆಗ್ಬೇಕು ನೀ.
ಯಾಕೇನಾಯ್ತು?
ಏ, ದೊಡ್ಡ ದೊಡ್ಡ ಪಿಕ್ಚರ್ ತೆಗದ ನೀವು.
ಯಾವ
ಜಾನಿ ಸೀನ್ಸ್ ಮೀರ್ಸ್ಯಾನ. ನಿನ್ನಂತ ಸಿಕ್ಬಿಟ್ರೆ ಮುಗಿದು ಹೋತ, ಅವ್ನು ದಿವ್ಸ ದಾಖಲೆ ಮಾಡಿಬಿಡ್ತಾನ ಅವ.
ಒಟ್ಟು ಚೆಲ್ಲುದ್ರೊಳಗ
ಹಾ, ಚೆಲ್ಲಿ ಮಾತು ಬಳದ್ ಬಟ್ಟಲ್ ಹಾಕಿ ನೋಡ್ಬೇಕ ನೀ ಎಂತದವ ಯವ್ವ. ನಾಲ್ಕರು ನೋಡಿ ಪಾವನ ಅದ್ ನೋಡ್ ನಾ.
ನೀ ಪಾವನ ಆಗ್ಯತ್ತ ಬರೆದು ಬಿಟ್ಟು ನೋನ ನಿನ್ ಕಡೆ.
ಹಂಗೆ ಮಾಡ್ಬೇಡ ಲಕ್ಷ್ಮು, ನೀ ಬರ್ಲಿಲ್ಲ ಅಂದ್ರೆ ನಮ್ಮ ಮನೆ ದೀಪ
ನಿನ್ಗಿದು ಬೇಕಿತ್ತ ಮಗನೇ, ವಾಪಸ್ಸು
ಮಾಡಿ ಎಲ್ಲಾರ್ಗು ಮಳ್ ಮಾಡಿಬಿಡ್ತೆ. ಎಂತಾರಂತಂದು ಹಾಕ್ತಾನಂದ್ರೆ ಅವ್ರ ಮನ್ಸಿಗೆ ಬರಂಗಿಲ್ಲ. ಆಕಿ ನಾಯಿ ಲಕ್ಷ್ಮಣು ಬೇಕತ್ತಾಳ. ನಾವು ಅದಕ್ಕೆ ಊರೂರು ಸತ್ತಾಳ ಆಡ್ರಿ ಆಕಿ ಹೇಳ್ಬಿಡ್ತೀವಿ. ನನ್ನ ಮದುವೆ ಆಗ ನಿನಗೆ ವಡ ತಿನ್ನಿಸ ಲವ್ ಮಾಡ್ತಾನೆ.
ಒಳ
ಭಾರಿ ಮುದೋದ ರನ್ ಸರ್ಕಲ್ದಾಗ ಒಂದು ಹೋಟೆಲ್ ಐತಿ ನೋಡಿ, ಭಾರಿ ವಡ ಮಾಡ್ತಾನೆ ಅವ.
ಇಲ್ಲ ಎಂತದು?
ಬಟ್ಟ ಅಂದಾನ, ಬಟ್ಟ ಬಟ್ಟ ಇಲ್ಲ,
ಮತ್ ಯಾರು ಹೆಂಗ್ ಹಾಕ್ತಾನ ಬಟ್?
ತೂತ್ ಹೆಂಗ ಹಾಕ್ತಾನ ವಿಚಾರ ಮಾಡಿ. ನಾನು ಮಾನ್ ತಿನ್ಬೇಕಂತ ಹೋಗಿದ್ದೆ, ಉಂಗುರು ಉಂಗುರು ಕೂದ್ಲತ್ತಿ ಸುಮ್ಮ ತೂತ್ ಹೆಂಗ್ ಬತ್ತು
ಹೌದಲ್ಲ,
ಹಿಂಗಾಕಿಯ ಹಿಟ್ ಮಾರಿಸು.
ಬರಬರತ್ಲ ಹರಿಂಗ್ ಇದನ್ನ ಹಾಕ, ಸೌಂಡ್ ಕಾರ್ಡ್, ಸೌಂಡ್ ಕಾರ್ಡ್
ನಿನಗೆ ನಾಲ್ಕು ನಾಳೆ ಪಾರ್ಸಲ್ ಕೊಟ್ಟು ಕಳಿಸ್ತೀನಿ, ಜಡ್ಡನ ಬಿಟ್ಟು ಹೋಗ್ಬೇಕು ನಿನ್ ಮೈಯನ್ನ.
ಅಲ್ಲ ತೂತ್ ಎಲ್ಲಿ ಹಾಕ್ತಾ
ಅದ ನನಗೂ ತಿಳಿವಲ್ಲ. ನಾಳೆಗೆ ನೀ ಸನೇದಾಗಿದ್ದೆ ಅಂದ್ರೆ ಅವ್ನು ಭೇಟಿ ಕೊಟ್ಟು 12 ಸುಮಾರು ಹಾಕೊಂಡ್ ಕಾಣ್ತಾನ ಅಂದ್ರೆ ಮುಂಜಾನೆ ಟೈಮ್ ಸಿಗಂಗಿಲ್ಲ ಅವ್ನು.
ಆ ಪಿನ್ ಹಾಕದನ,
ಈ ಪಿಜ್ಜಾ ತಿಂತ್ಯಾ?
ಆ ಪಿನ್ ಹಾಕಿ, ನನ್ನೊಂದು ಪಿನ್ ಹಾಕ,
ಪಿಜ್ಜಾ ಭಾರಿ ಇರ್ತೈತ, ಪಿಜ್ಜಾ ತಿನ್ಬೇಕು.
ಎಂತದ್ ಇರ್ತೈತಪ್ಪಿ?
ನಿಂದ ಹಾಕ್, ನಿಂದ
ಚಪಾತಿ ಮ್ಯಾಲ ನಾಯಿ ವಾಂತಿ ಮಾಡ್ಕೊಂಡು ನಾನು ಟೋಳ್ ಮಾಡುದು. ತಿಂದ್ರೆ ಹೆಂಗಂದಿ ಜೂಲಿ ನಾಯಿ ಮಾರಿ ನೆಕ್ಕಿದಂಗೆ ಇರ್ಲಿ. ತಿನ್ರಿ, ಇಂಥವು ತಿನ್ರಿ. ಯಾಕಂದ್ರೆ ಅವ್ವ ಅಪ್ಪ ಮಾಡಿದ ರೊಟ್ಟಿ ಸಿಗ್ತದ. ನಿಮ್ಮವ್ರು ಪಾನಿಪುರಿ ತಾವು ಎಲ್ಲಿ ಕೆರ್ಕೊಂಡು ಎಲ್ಲಿ ಪಾನಿ ಹಾಕಿರ್ತಾರೆ. ಇವ್ರವ್ರು ರೊಟ್ಟಿ ತಿನ್ನಂದ್ರೆ ನಾಯಕತ್ತಾರ ಇವರು.
ಹಾಕ್ ನೋಡ ಅದಕ್ಕ ಹರಿಂಗ್ ಮುಂದೆ.
ಬರೀ ಪಾನಿಪುರಿ, ಗೋಬಿ ಮಂಚೂರಿ ಇಂಥವು.
ನೇಗಾಗಿಲ್ಲ ಅಂತ ಹೇಳ ಕೊಡ್ಸುದ.
ನಿಗಂಗಿಲ್ಲ ಅಕ್ಕ, ನನಗ್ಯಾಕೆ ನಿಗುದಿಲ್ಲ? ನಾವು ಕೊಡ್ಸಿದ್ ತಿನ್ಬೇಕಪ್ಪ. ನೀವು ಎಲ್ಲರೂ ನನಗೆ ಅದು ಬೇಕು ಇದು ಬೇಕು, ನಾಳೆಗೆ ನೀವೇ ನಮ್ಮ ಜೋಡಿ ಬಾಳೆ ಮಾಡೋದು ಆಟ್ರಾಗ ಆಯ್ತು. ನಿಮ್ಮ ಕೈ ಕೊಟ್ಟಿರ್ತೀರಿ, ಮತ್ತೊಬ್ಬನ ಮನೆ ದೀಪನ ಹಚ್ಚಿರ್ತೀರಿ ನಿಮ್ಮ.
ಮತ್ ನೀವ್ಯಾರ ಸುದ್ದಿ ಇರ್ತೀರ ನಿಮ್ಮವ್ರು, ನೀವು ಹಂಗ ಇರ್ತೀರಿ.
ನಾವೇನು ಮಾಡಿರ್ತೀವಿ?
ಒಂದ್ ಹುಡುಗಿ ನೆಟ್ಟಗೆ ಇರಂಗಿಲ್ಲ, ಆಕೆ ಗೆಳತಿ ಕಾಳು ಹಾಕೋ ಮಕ್ಕಳು ನೀವು.
ಅದ್ರಾಗ ಏನು ತಪ್ಪೈತಿ? ಒಂದು ತೊಗೊಂಡ್ರೆ ಒಂದೊಂದು ಫ್ರೀ ಇರ್ತಾವ, ಆಫರ್ನಾಗ ಒಂದೊಂದು ಬರ್ತಿರ್ತಾವ, ನಾವು ಅಲ್ಲಿ ಅನ್ನಕ್ಕೆ ಬರಂಗಿಲ್ಲ
ಯಾವ್ದನ್ ತೆಗಿ
ಮತ್ ನೀವು ನಿಯತ್ಲಿದ್ರ ನಾವು ನಿಯತ್ಲಿ ಇರ್ತೀವಿ.
ಅವು.
ಫುಲ್ ಮಾತಾಟ
ಅದು ಕರೆನ.
ನೀವ ನಿಯತ್ಲಿಲ್ಲ ಅನ್ಬೇಕು, ನಾವ್ಯಾಕೆ ನಿಯತ್ಲಿ ಇರ್ನು?
ಹೂವ ಎಲ್ಲೈತಿ ನಿಂದು?
ಇಲ್ಲ ಇಲ್ಲ ಐತಿ.
ಫುಲ್ ಮಾಡೋ.
ನಿನ್ನೂ ಕಾಲು ಮುಂದೆ ಅದಾವಲ್ಲ.
ಬಾರಿ ನೋಡಿ, ನಿನ್ನೂ ಮುಂದದ ನೋಡು.
ಅಂದ್ರೆ ಏನ್ ಎಲ್ಲಾರು ಹಿಂದಿರ್ತಾವ ಏನು?
ಇಲ್ಲ, ಕೆಲವೊಬ್ರು ಹಿಂದ್ ಹೊಳ್ಳಿರ್ತಾವ, ಹಿಂಗ ಅಡ್ಡಾಡ್ತಿರ್ತಾವ. ನಿಮ್ಮ ಮುಂದದ ಬೇಡ, ಎಲ್ಲ ಮುಂದೆ ಇರೋಲ್ಲೇ ಅದಾವ, ಚಲೋ ಆತು.
ಹಾಗ ನೀನ್ ಯಾಕೆ ಮದುವೆ ಅಲ್ಲಿ ಹೋಗಿ ನಾ ಅಲ್ಲೇ.
ನೀ ಮಾತಾಡಕತ್ತೀನಿ, ನಿಮ್ಮ ತಿಂಗಳ ತಿಂಗಳ 2000 ಅಕೌಂಟಿಗೆ ಬೀಳ್ತಲ್ಲ, ಅವು ಮಾತಾಡ್ಸಕತ್ತಾವ. ಹೌದು.
ಒಬ್ಬ ಒಬ್ಬ ಒಬ್ಬ.
ಹ್ಞೂ, ಬಸ್ ಒಂದು ಫ್ರೀ ಮಾಡಿಬಿಟ್ಟಾರ. ನಿಮ್ಮ ಊರು ಅಡ್ಡಾಡಿ ಅಡ್ಡಾಡಿ ಎಲ್ಲ ನಮ್ಮನ್ನ ಸರಿ ರೇಟ್ ಏರಿಸ್ಬಿಟ್ರಿ ನಿಮ್ಮ ಊರು. 40 ರೂಪಾಯಿ.
ನೀವು ಉಟ್ಕೊಂಡ್ ತಿರ್ಗಾಡ್ರಿ ಸೀರೆ ನಾಳಿಂದ.
ಏ, ನಿಮ್ಮೂರು ನಿಮ್ಮದು ಏನು ಗಂಡಸು ಹೆಣ್ಮಕ್ಳದ್ದು ಒಂದು ಜನ್ಮನ ಏನು ಮಾಡೋದು? ನಿಮಗೆಲ್ಲ ಫ್ರೀ ಮಾಡಿ 40 ರೂಪಾಯಿ ಇದ್ದು ಚಾಯ್ಸ್ 47 ರೂಪಾಯಿ ಮಾಡ್ಯಾರ. 7 ರೂಪಾಯಿ ಏರಿಸ್ಬಿಟ್ಟಾರ. ಎಲ್ಲಿ ತಿಳ್ಕೊಂಡ್ರಿ? ಬಸ್ ಚಾರ್ಜ್ ಇವ್ರಿಗೆ ಫ್ರೀ, 2000ನು ಇವ್ರಿಗೆ. ಗಂಡಸ್ರ ಕಿಮ್ಮತ್ತಿಲ್ಲ. ನಾವು ಅವಂಗ್ ಜೈ ಇವಂಗ್ ಜೈ ಅಂತ ಪ್ರಚಾರ ಮಾಡಿ ಸಂಜೆಗೆ ಒಂದು ಕ್ವಾರ್ಟರ್ ಕುಡ್ಸ್ಯಾರೇನೋ, ಒಂದು ಅರ್ಧ ಕಿಲೋ ಚಿಕನ್ ಕೊಡ್ಸ್ಯಾರೇನೋ. ಇವ್ರ ಎಲ್ಲಿ ಹೋದಾಗ ಮೀಟಿಂಗ್ ಮಾಡಂಗಿಲ್ಲ. ಭಾಳ ಆದ್ರೆ ಮೀಟಿಂಗ್ ಹೋದಾಗ ಮೀಟಿಂಗ್ ಮಾಡ. ಅವಂಗ ಹಾಕೋಣ ತಿಕ್ಕಿ ಎತ್ತಿರ್ತಾಳೆ, ಇವಂಗ ಹಾಕೋಣ ತಕ್ಕೆ ಎತ್ತಿರ್ತಾಳೆ. ಯಾವಂಗ ಗೊತ್ತಿ ಬಂದಿರ್ತಾರೋ ಇವ್ರಿಗೆ ಗೊತ್ತಿರಲ್ಲ. ಇವ್ರಿಗೆ ಎಲ್ಲ ಇಟ್ಟ ಅಲ್ದ ನಾವು ಗಂಡಸ್ರಿನ ಒಗ್ಗಟ್ಟಾಗಬೇಕು.
ಹಾ.
ಬಸ್ರಾದ್ರೆ ಇವ್ರಿಗೆ 6000 ಕೊಡ್ತಾರೆ. ಬಸ್ರು ಮಾಡಿದ್ರೆ ಒಂದು 10 ರೂಪಾಯಿ ಬೇಡ.
ನೀವ ಬಸ್ರ ಏ
ಹೌದು, ನಾವು ಕಷ್ಟಪಟ್ಟಿರ್ತೀವಿ.
ಉಪ್ಪಿಟ್ಟು ತಿನ್ಸ ಬಿಡ್ತೀನಿ ನಿನಗೆ.
ಶಿರಾ ತಿನ್ನಿಸವಿ, ನನಗೆ ಬೆಲ್ಲ ಚಂದ್ರ ಭಾಳ ಇಷ್ಟ. ತಿನ್ನಿಸಿ ಬಿಡಿ ಬೇಕಾದಂಗೆ, ಬೇಡ ನಂಗೆ.
ಬೆಳಗ್ಗೆ ಬೆಳಗ್ಗೆ.
ಹಾಂ, ಏನು ಬೆಳಿಗ್ಗೆ ವಡ ತಿಂತ ನಿನಗೆ? ನಾಳೆ ವಡ ತಿನ್ಸ್.
ಯಾವಾಗ ನಾನು ನೀನ್ ಆಗಂಗಿಲ್ಲ ಹೋಗ.
ಹಂಗೆ ಮಾಡಕ್ ಹೋಗ್ಬೇಡ ನೋಡ್. ನಿಮ್ಮ
ನಾ ನೀನ್ ಏನೈತೆ ಅಂತ ನಾ ಪ್ರೀತಿ ಮಾಡ್ಲಿ ಅಂತ ಅದಕ್ಕೆ ಹೇಳಿನಲ್ಲ.
ಪ್ರೀತಿ ನೋಡವಿ, ಮೊದಲ ಉದ್ಧಾರ ಅದಾರನ ಪ್ರೀತಿ ಮಾಡಬೇಡ್ರಿ. ಪ್ರೀತಿ ಮಾಡಿದಾರ ನಿಮ್ಮ ಊರು ಉದ್ಧಾರ ಮಾಡ್ರಿ, ಅದಕ್ಕೆ ಲವ್ ಅಂತಾರ.
ಅದಕ್ಕೆ ಲವ್ ಅಂತಾರ.
ಹಾ, ಮತ್ತೆ ಯಾವನಾರ ದೊಡ್ಡವನು ದೊಡ್ಡ ನೌಕರಿ ಇದ್ದವನ ಅಗದಿ ಯಾವ್ರ 4 ತೊಲಿ ಚೈನಾ ಮಾಡ್ಸ್ಕೊಂಡ್ ಮದ್ವೆ ಆಗ್ಬೇಡ್ರಿ ನಿಮ್ಮ ಊರ. ಅವಂಗ 4 ತೊಲಿ ಚೈನಾ ಹಾಕಿ ನೀವು ಮದ್ವೆ ಆಗ್ರಿ, ಲವ್ ಮಾಡ್ರಿ, ಅದಕ್ಕತ್ತಾರ ಮಾನವೀಯತೆ ಅಂತೇಳಿ.
ಆಯ್ತು, ನಿನಗೆ ಹಾಕ್ತೀನಿ.
ಆಗ್ತೆ ಏನ್ ಹಾಕಿ
ಎಂತಿಂತ ಬೇವಿನ ತಲೆಗಳು ರಗಡದಾವ, ಹಾಕ್ತೀನಿ, ನೀ ವಿಚಾರ ಬಿಡ.
ಬೇವಿನ ತೊಲಿ ಹಾಕಕ್ಕೆ ನೀ ನನಗ
ನಿನ್ ಹೆಣ ಚಂದ ಮಾಡ್ಲಿ.
ಅಲ್ಲೇ ನಿಂದ ಮಾಡ್ಕೊರವ ದಾಸಾಳ ಮುಗಿನ ತುರ್ಕೊಂತ ನಂದೇನ್ ಚಂದ ಮಾಡೋದು ಬೇಕಾಗಿಲ್ಲ. ಹಂಗ ಮಾಡಕ್ ಹೋಗ್ಬೇಡ. ಮತ್ ನಿಮ್ಮ ಅಪ್ಪರ ನನಗ ಮದ್ವೆ ಮಾಡಿ ಕೊಡ್ತೀನಿ ನಾನು.
ಕರೆನೆ ಕೊಡ್ತೀನಂದನ.
ಕರನ ಕೊಡ್ತೀನಿ ನಾನು. ಮತ್ ನಿಂದ ಹೆಂಗೈತೆ ಅಂಬಲ್ ಮನಸ್ಸ ನಾ ಅಂಕರ ಬಿಡಲ್ಲ ಅವಿ.
ಮುಂದೆ ಏನೇನ್ ಮಾಡ್ತಾರ?
ಎಲ್ಲ ಮಾಡ್ತಾರ.
ಅದನ್ನ ಮಾಡಿ ಇದನ್ನ ಮಾಡಿ ಅಲ್ಲಿ 18 ನಾಯಿ ಕುಡ್ಸಿದ್ದಳು ದಾರ್ಯಾಗ, ಅವು ಏನೇನ್ ಮಾಡ್ತಾವ ದೇವ್ರಿಗೆ ಗೊತ್ತ.
ಮುಂದೆ ಏನೇನ್ ಮಾಡ್ತಾರ?
ಅದನ್ನ ಮಾಡಿ ಇದನ್ನ ಮಾಡ್ತಾರ. ರವಿ, ನೀವು ಅಲ್ಲಲ್ಲ ನನ್ನ ಬಿಡು ಮಗ, ನನ್ನ ಅಲ್ಲ.
ಹೇಳಪ್ಪಿ. ವಾಲ್ಯಪ್ಪಿ.
ನೀವು ಅಲ್ಲಿ ಅಂದ್ರು ನಾ ಬಿಡಂಗಿಲ್ಲ. ನೋಡ್ತ್ಯಾ?
ನೋಡತ್ತೀನಿ.
ನೋಡು ನಡಿ, ನಿಮ್ಮ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ ನಿನಗೆ ಇಟ್ಟಿರ್ಬೇಕಾದ್ರೆ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸು ನಾನು ನಿನಗೆ ಇಟ್ಟಿರ್ಬಾರ್ದು.
ಏ ಹಾಕೋ ಹೋಗ.
ಬಾ ಅವಿ, ಭಾಳ ದಿವಸ ಆತು, ಸ್ವಲ್ಪ ಮಸಾಜ್ ಆದಂಗೆ ಆಕತಿ, ಒಂದು ಸಣ್ಣ ಡ್ಯಾನ್ಸ್ ಮಾಡ್ತೇವೆ.
ಅಡೆ ಅಡೆ ಅಡೆ. ಮಾಡ್ಲಾ?
ಮತ್ತು ನೀ ಇದ್ರ ಜಿಗಿದಾಡ್ಬೇಡ, ಹುಲ್ಲೇ ಜಿಗಿದಾಡ್ದಂಗ ಅಟ್ ಪ್ಲೌಡ್ ಹಳಿಯೋದವು ನೋಡಿ ಜಿಗಿದಾಡ ಏನ ಎತ್ಲಿ.
ಹಾ. ಹ್ಞೂ.
ರಾಗ ಬಡಬರ ಕಡೆಗೆ ದೊರೆತನ ಬೆಡಗಲ್ಲ.